Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕಾರ್ಯಕರ್ತರ ಜನರ ಸಹಕಾರದಿಂದ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿಗೆ ಹೆಚ್ಚಿನ ಮತ, ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಹೇಳಿಕೆ. ಕಳೆದ ಮೂವತ್ತೆಂಟು ವರ್ಷಗಳಿಂದ ಚಿಕ್ಕೋಡಿ ಸದಲಗಾ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗಿದ್ದು, ಕಾರ್ಯಕರ್ತರಿಂದ ಹಾಗೂ ಜನರ ಸಹಕಾರದಿಂದ ಪ್ರಿಯಾಂಕಾ ಜಾರಕಿಹೊಳಿಗೆ ಹೆಚ್ಚಿನ ಮತದಿಂದ ಗೆಲ್ಲಿಸಿಕೊಂಡು ಬರೋಣ ಎಂದು ವಿಧಾನ ಪರಿಷತ್ ಸದಸ್ಯ, ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ್ ಹುಕ್ಕೇರಿ ಹೇಳಿದರು. ಅವರು ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಪ್ರಚಾರಾರ್ಥವಾಗಿ ಕೇರೂರು ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಅಂಕಲಿ, ಜೋಡ್ಕುರುಳಿ, ಕಾಳಾಪುರ್, ಸಿದ್ದಾಪುರವಾಡಿ, ರೂಪನಾಳ್, ಅರ್ಬ್ಯಾನವಾಡಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಅವರು ಮಾತನಾಡಿದರು. ರಾಜ್ಯ ಸರ್ಕಾರ ಯಶಸ್ವಿಯಾಗಿ ಪಂಚ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದೆ. ಈ ಗ್ಯಾರಂಟಿಗಳು ಜನರಿಗೆ ಸಾಕಷ್ಟು ಅನುಕೂಲವಾಗಿವೆ. ನಾನು ಹಾಗೂ ಶಾಸಕ ಗಣೇಶ್ ಹುಕ್ಕೇರಿಯವರು ಕ್ಷೇತ್ರದಲ್ಲಿ ಜನರಿಗೆ ಉಪಯುಕ್ತವಾದ ಕೆಲಸಗಳನ್ನು ಮಾಡಿಕೊಂಡು ಬಂದಿವೆ. ಈ ಹಿನ್ನೆಲೆಯಲ್ಲಿ ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದಿಂದ ನಮ್ಮ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಅತ್ಯಧಿಕ ಮತಗಳಿಂದ ಗೆಲ್ಲಿಸಿಕೊಂಡು ಬರೋಣ ಎಂದರು. ಬಳಿಕ ಕಾಂಗ್ರೆಸ್ ಪಕ್ಷದ ಮುಖಂಡ ಅಶ್ವಥ್ ಶಿತೋಳೆ ಮಾತನಾಡಿ, ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಒಳ್ಳೆಯ ಆಡಳಿತವನ್ನು ನೀಡುತ್ತಿದ್ದಾರೆ. ಚಿಕ್ಕೋಡಿ ಸದಲಗಾ ಕ್ಷೇತ್ರದಲ್ಲಿ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ, ಶಾಸಕ ಗಣೇಶ್ ಹುಕ್ಕೇರಿ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಗೆಲ್ಲಿಸಿ ಬರೋಣ ಎಂದರು. ಬಳಿಕ ಮಹಿಳೆಯರು ಮಾತನಾಡಿ, ಎಂಎಲ್ಸಿ ಪ್ರಕಾಶ್ ಹುಕ್ಕೇರಿ, ಶಾಸಕ ಗಣೇಶ್ ಹುಕ್ಕೇರಿ ಕಾರ್ಯಗಳನ್ನು ಕೊಂಡಾಡಿದರು. ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಮತವನ್ನು ನೀಡಿ ಗೆಲ್ಲಿಸಿಕೊಂಡು ಬರುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಪಾಟೀಲ್, ಅಭಿಷೇಕ್ ಕೋರೆ, ಚನ್ನಗೌಡ ಪಾಟೀಲ್, ಪಾಂಡು ವಡ್ಡರ್, ಪ್ರಕಾಶ್ ರಾಚನ್ನವರ್, ರವಿ ಮಾಳಿ, ದುಂಡಪ್ಪ ಕೆನ್ನವರ್ ಕೆನ್ನವರ್ ಮಲ್ಲಪ್ಪ ಬಾಗಿ, ವೀರೇಂದ್ರ ಪಾಟೀಲ್, ವಿಠ್ಠಲ್ ವಾಳ್ಕೆ, ಶ್ರೀದೇವಿ ಖೋತ್ ಸೇರಿದಂತೆ ಇನ್ನಿತರರಿದ್ದರು. ಶಿವಾನಂದ್ ಮಾಂಗ್ನೂರೆ ನಿರೂಪಿಸಿದರು. TEJ PRABHU NEWS, Kerur.
ಅದು ಯಾರಿಂದಲೂ ತಡೆಯಕ್ಕಾಗೋದಿಲ್ಲ. ಇವತ್ತು ಪ್ರಕಾಶ್ ಹುಕ್ಕೇರಿ ತಡೀತಾನಂದ್ರೆ ಅವ್ರ ಕಡೆಗೂ ತಡೆಯಕ್ಕಾಗೋದಿಲ್ಲ. ನೀವು ಅವಾಗ ನೀವು ಹೇಳ್ತೀರಿ, ಕೊಡು ಪ್ರಕಾಶ್ ಮನ್ಯಾಗ ನಮ್ಮ ಕಾಂಗ್ರೆಸ್ ವೋಟ್ ಹಾಕ್ತೇವೆ ಅಂತ ಹೇಳ್ತೀರಿ, ಹೇಳ್ತೀರಿ? ಆ ರೀತಿಯಿಂದ ನೀವು ಎಲ್ಲರಿಗೂ ವಿನಂತಿ ಮಾಡ್ಕೊತೀನಿ, ಬರುವ ಏಳನೇ ಮೇ ಏಳನೇ ಮೇ ನಿಮ್ಮ ಅಮೂಲ್ಯವಾದ ಮತವನ್ನು
या निवडणुकीला आपल्या काँग्रेसच्या अधिकृत उमेदवार प्रियंका जारकीहोळी यांच्या प्रचार सभेसाठी आपण इथे जमले आहोत. या ठिकाणी जमलेले आमचे सर्वांचे लाडके नेते विकासरत्न श्री प्रकाशअण्णा हुक्केरी साहेब, तसेच या.
ಪ್ರಕಾಶ್ ಅಂದ್ರೆ ಬಹಳ ಅಭಿಮಾನ ರೀ ನಮಗೆ. ನಮ್ಮ ತವರು ಮನೆ ಇದ್ದಂಗ್ರಿ ನಮ್ಮ ಗಣೇಶಣ್ಣ ಪ್ರಕಾಶಣ್ಣ ಅಂದ್ರೆ. ನಮ್ಮ ಹೆಣ್ಮಕ್ಳನ್ನೆಲ್ಲ ಬೋಧಿಸಿದವರ ನಮ್ಮ ಪ್ರಕಾಶಣ್ಣ ಅವರು. ಆ.